ಸೊ ನಾಳೆ ಮಾತಾಡಲ್ಲ ಸರ್ ಡಿನ್ನರ್ ಮೀಟಿಂಗ್ ಕ್ಯಾನ್ಸಲ್ ಆಗಿದೆ ಸರ್ ಪರಮೇಶ್ವರ್ ಕರೆ ಯಾವಾಗ ಡಿನ್ನರ್ ಮೀಟಿಂಗ್ ಕರೆದಿದ್ರು ಕ್ಯಾನ್ಸಲ್ ಆಗಿದೆ ನನಗೆ ಗೊತ್ತಿರಪ್ಪ ನನಗೆ ನೀವೇನಾದ್ರು ತಿಳಿಸಿದಿರ ಸರ್ ಹೈಕಮಾಂಡ್ಗೆ ಗೊತ್ತೂ ಇಲ್ಲ ನಾನು ಇಲ್ಲ ಇವತ್ತು ಬೆಳಗ್ಗೆ ಡೆಲ್ಲಿ ಪ್ರೆಸ್ ಅವ್ರಿಗೆ ಕೇಳೋದು ನನಗೆ ಗೊತ್ತಿಲ್ಲ ಅಂತ ನನಗೆ ಏನಕ್ಕೆ ಆಗ್ತಿದೆ ಅನ್ಸ್ ನನಗೆ ಗೊತ್ತಿಲ್ಲ ನನಗೆ ಮೊಬೈಲ್ ಎಲ್ಲ ಟ್ರಾವೆಲ್ ಮಾಡ್ಕೊಂಡು ಬಂದೆ ಡೆಲ್ಲಿ ಪ್ರೆಸ್ ಕಾನ್ಫರೆನ್ಸ್ ಇತ್ತು ನಿದ್ದೆ ಇರಲಿಲ್ಲ ನಿದ್ದೆ ಮಾಡಿದೆ ಇವತ್ತೆಲ್ಲ ಬೇರೆ ಕಡೆ ಎಲ್ಲ ಜಾಗ ನೋಡೋಕೆ ಹೋಗಿದ್ದೆ ಯಾವುದೋ ಪಾರ್ಕ್ ನೋಡಕ್ಕೆ ಹೋಗಿದ್ದೆ ಡೆಲ್ಲಿ ಅವರು ಪಾರ್ಟಿಯವರು ಇದಾರಲ್ಲ ಬಿಜೆಪಿಯವರು ಅವ್ರ ಇಂಟರ್ನಲ್ ಫೈಟು ಕಂಪ್ಲೇಂಟ್ ಏನೋ ಕಂಪ್ಲೇಂಟನ್ನು ಕೊಟ್ಟಿದ್ರಂತೆ ಅವ್ರವ್ರ ಕ್ಷೇತ್ರದ ಕೆಲವೆಲ್ಲ ಬಿಜೆಪಿ ಎಮ್ ಎಲ್ ಮೇಲೆ ಯಾರಿಗೂ ಟಿಕೆಟ್ ಕೊಡಲಿಲ್ಲ ಅಂತ ಅವ್ರಿಗೆ ಇಂಟರ್ನಲ್ ಫೈಟ್ ಅದು ಅದಕ್ಕೆ ನಾವು ಒಂದು ಸುಮಾರು ಒಂದು ವರ್ಷ ಒಂದು ವರ್ಷದಿಂದನೇ ಆಫೀಸರ್ಸ್ಗೆ ಹೇಳಿದ್ದೆ ನಾವು ಅವ್ರು ಏನೇನು ಕೇಳ್ತಾರೆ ಡಾಕ್ಯುಮೆಂಟ್ ಎಲ್ಲ ಕೊಟ್ಟು ಕೋಪರೇಟ್ ಮಾಡಿ ಅಂತ ಹೇಳಿದ್ವಿ ಅವ್ರು ಮಾಡ್ತಾರೆ ಏನು ಬೇಕಾದ್ರೂ ಕೋಪರೇಟ್ ಮಾಡ್ತೀವಿ ಅದರಲ್ಲೇನು ತಪ್ಪೇ ಇಲ್ಲ ಏನೇನು ವಿಚಾರ ಕೇಳ್ತಾ ಇದ್ದಾರೋ ನನಗೆ ಡೀಟೇಲ್ ಗೊತ್ತಿಲ್ಲ ಬಟ್ ಹಿಂದೇನೇ ನನಗೆ ಆಫೀಸಲ್ಲಿ ಹೇಳೋದು ಈಗ ಏನಾದ್ರು ಡಾಕ್ಯುಮೆಂಟ್ ಕೇಳಿದ್ರು ಕೊಟ್ರಪ್ಪ ಅಂತ ತಪ್ಪೇನಿದೆ ಇದೆ ಅಲ್ಲಿ ನಾವು ರೈಟ್ ಟು ಇನ್ಫಾರ್ಮೇಷನಲ್ಲಿ ಎಲ್ಲ ಡಾಕ್ಯುಮೆಂಟ್ ಕೊಡ್ತೀವಿ ನಾವು ಕೊಟ್ಟರೆ ಅಂತ ತಪ್ಪಿದೆ ಅವ್ರು ಡ್ಯೂಟಿ ಅವ್ರು ಮಾಡಲಿರ್ತೀವಿ ಯಾರಾದ್ರು ತಪ್ಪಿದ್ದವರು ಶಿಕ್ಷೆ ಅನ್ಬಿಸ್ತಾರೆ ಅದಕ್ಕೆ ಯಾಕೆ ಮಾಡಬೇಕು ಹ್ಞೂ ಥ್ಯಾಂಕ್ ಯು